Aditya Lokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರ್ತಕ್ಕಂಥ ನಮಸ್ಕಾರಗಳು, ತಮಗೆ ಸುಸ್ವಾಗತ. ನಮ್ಮ ಸಂಚಿಕೆಯಲ್ಲಿ ಸುಮಾರು 1100 ವಿಡಿಯೋಗಳು ಇದೆ. ಎಲ್ಲ ಕವಿಗಳು, ಸಾಹಿತಿಗಳು, ಕಲಾವಿದರು, ಹಾಡುಗಾರರು, ಸಂಗೀತಗಾರರು, ನೃತ್ಯಗಾರರು ಎಲ್ಲರೂ ಕೂಡ ಪರಿಚಯ ಮಾಡಿಕೊಟ್ಟಿದ್ದೀವಿ. ಈ ಒಂದು ನಮ್ಮ ಸಂಸ್ಕೃತಿ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲಲ್ಲಿ ಉದಯೋನ್ಮುಖ ಕಲಾವಿದರಿಗೆ ನಾವು ಪ್ರೋತ್ಸಾಹ ಕೊಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಅವರನ್ನು ನಮ್ಮ ಸ್ಟುಡಿಯೋಗೆ ಕರ್ಕೊಂಡ್ಬಂದು ಅವರ ಒಂದು ಸಂದರ್ಶನ ಮಾಡಿ ಅವ್ರಿಗೆ ಏನು ಪ್ರತಿಭೆನ ಪಡೆದಿದ್ದಾರೆ ಅದನ್ನು ಸಮಾಜಕ್ಕೆ ತಿಳಿಸ್ಕೊಡ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ವಿ. ಈ ನಿಟ್ಟಿನಲ್ಲಿ ಇವತ್ತು ಮೈಸೂರಿನವರಾದ ಶ್ರೀಮತಿ ಅರುಣ್ ಅವರು ಬಂದಿದ್ದಾರೆ. ಅವರು ಒಳ್ಳೆ ಹಾಡುಗಾರಿಕೆ ಮಾಡ್ತಾ ಇರ್ತಕ್ಕಂಥ ಕಲಾವಿದರಾಗಿದ್ದಾರೆ. ಅವರು ಬೆಳೆದು ಬಂದ ಬಗೆಯಾಗಿ ಅವ್ರ ಸಂಗೀತವನ್ನು ಕಲಿಸಿದ್ದು ಹೇಗೆ, ಸಂಗೀತವನ್ನು ಯಾವ ರೀತಿ ಅಭಿವೃದ್ಧಿ ಪಡ್ಕೊಂಡ್ ಬಂದಿದ್ದಾರೆ, ಏನೇನು ಕಚೇರಿಗಳನ್ನು ಮಾಡ್ತಾರೆ, ಅವ್ರು ಏನೇನು ಚಟುವಟಿಕೆಗಳನ್ನು ಮಾಡ್ತಾರೆ, ಅವುಗಳನ್ನ ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆದ್ದರಿಂದ ತಾವು ದಯಮಾಡಿ ಈ ಒಂದು ಚಾನಲ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಇವತ್ತು ಅರುಣಾ ಮೇಡಮ್ ಅವ್ರನ್ನ ತಮಗೆ ಪರಿಚಯ ಮಾಡಿಕೊಡ್ತೀವಿ. ನಮಸ್ತೆ ಮೇಡಮ್.
ನಮಸ್ತೆ ಸರ್.
ನಮ್ಮ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಮೇಡಮ್?
ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆಲ್ಲ ಧನ್ಯವಾದಗಳು, ನಮಸ್ಕಾರಗಳು.
ಮೊಟ್ಟ ಮೊದಲ ಬಾರಿಗೆ ನಾವು ಯಾವುದೇ ರೀತಿಯ ಸಂದರ್ಶನ ಕಾರ್ಯಕ್ರಮ ಮಾಡಬೇಕಾದ್ರೆ ಸಂದರ್ಶಕರು ಇದ್ದಾರಲ್ಲ, ಅವರ ಒಂದು ಹಿನ್ನೆಲೆಯನ್ನ ಫಸ್ಟ್ ಪರಿಚಯ ಮಾಡ್ಕೊಡ್ತೀವಿ. ಹಿನ್ನೆಲೆ ಏನಪ್ಪಾ ಅಂದ್ರೆ ಅವರ ತಂದೆ ತಾಯಿಗಳು ಯಾರು, ಅವರು ಏನು ವಿದ್ಯಾಭ್ಯಾಸ ಮಾಡ್ತಾರೆ, ಏನು ವೃತ್ತಿ ಮಾಡ್ತಾರೆ, ಯಾವ ಊರು ಅವರು ಎಲ್ಲವನ್ನು ಕೇಳಿ ತಿಳ್ಕೊತೀವಿ. ಯಾಕಂದ್ರೆ ಅವ್ರು ಯಾವ ಊರಿನವರು, ಏನು ಸಾಧನೆ ಮಾಡಿರ್ತಕ್ಕಂಥದ್ದು, ಅವರ ಪೇರೆಂಟ್ಸ್ ಯಾವ ಹಿನ್ನೆಲೆಯಲ್ಲಿ ಬಂದಿದ್ದಾರೆ ಅನ್ನೋ ಗೊತ್ತಾಗುತ್ತೆ. ಅದಕ್ಕೋಸ್ಕರವಾಗಿ ಇಂದು ಅರುಣಾ ಮೇಡಮ್ ಅವರ ಬಗ್ಗೆ ಅವ್ರ ತಂದೆ ತಾಯಿಗಳು ಯಾರು, ಅವರ ವೃತ್ತಿ ಏನು, ಅವ್ರು ಯಾವ ಊರು ದಯಮಾಡಿ ತಿಳ್ಕೊಳ್ಬೇಕು ಅಂತ ನಮ್ಮಲ್ಲಿ ವಿನಂತಿ ಮಾಡ್ಕೊಡ್ತೀವಿ ಮೇಡಮ್.
ನಾವು ಮೂಲತಃ ಮೈಸೂರಿನವರೇ. ನಮ್ಮ ತಂದೆ ತಾಯಿ ಎಲ್ಲ ಮೈಸೂರಿನವರೇ. ನಮ್ಮ ತಂದೆ ಹೆಸರು ರವೀಂದ್ರ ಅಂತ, ನಮ್ಮ ತಾಯಿ ಹೆಸರು ಶಾರದಾ ಅಂತ. ನನಗೆ ನಾವು ಮೂರ್ ಜನ ಹೆಣ್ಮಕ್ಳು. ಅಕ್ಕ ಒಬ್ಳಿದಾಳೆ, ತಂಗಿ ಒಬ್ಳಿದಾಳೆ, ನಾನ್ ಮಧ್ಯದವಳು. ನಾವು ಮೂರ್ ಜನನು ಸಂಗೀತ ಕಲ್ತಿದೀವಿ. ನಾವು ಮೂರ್ ಜನಕ್ಕೂ ಸಂಗೀತ ತುಂಬಾ ಆಸಕ್ತಿ ಇದೆ. ಮೂರ್ ಜನನು ಸಂಗೀತ ಕಲ್ತಿದೀವಿ. ಅದರಲ್ಲಿ ನಾನು ಸ್ವಲ್ಪ ಜಾಸ್ತಿ ಮುಂದೆ ಒರ್ಸ್ಕೊಂಡು ಹೋದೆ.
ತಾವು ಪ್ರಾಥಮಿಕ ಪ್ರೌಢಶಾಲೆ ಮತ್ತು ಕಾಲೇಜು ವಿದ್ಯಾಭ್ಯಾಸ ಎಲ್ಲೆಲ್ಲಿ ಮಾಡಿದ್ರಿ, ದಯಮಾಡಿ ತಿಳಿಸ್ಕೊಡಿ ನಮಗೆ.
ಪ್ರಾಥಮಿಕ ನಾನು ನಜರ್ಬಾದ್ ವಾಣಿವಿಲಾಸ್ ಸ್ಕೂಲಲ್ಲಿ ಓದಿದ್ದು, ಹೈಸ್ಕೂಲು ಪ್ರಾಥಮಿಕನ. ಅಲ್ಲಿ PUC ಬಂದು ನಾನು ಮಹಾರಾಣೀಸ್ ಕಾಲೇಜಲ್ಲಿ ಓದಿದ್ದು ನಾನು. ಡಿಗ್ರಿ ಬಂದು ನಾನು ಯೂನಿವರ್ಸಿಟಿಲಿ ಮಾಡ್ಕೊಂಡಿರೋದು ಸರ್.
ಡಿಗ್ರಿ ಯೂನಿವರ್ಸಿಟಿ ಸರಿ, ಯಾವ ಕಾಲೇಜು?
ಯೂನಿವರ್ಸಿಟಿ, ಓಪನ್ ಯೂನಿವರ್ಸಿಟಿಲಿ ನಾನು ಕರೆಸ್ಪಾಂಡೆನ್ಸ್ ಅಲ್ಲಿ ಕೋರ್ಸ್ ಮಾಡ್ಕೊಂಡಿರೋದು ಸರ್.
ಕರಸ್ಪಾಂಡೆನ್ಸ್ ಕೋರ್ಸಲ್ಲಿ ತಾವು ಮಾಡಿದ್ರು. ಹಾಂ, ಯಾವುದು ಸಬ್ಜೆಕ್ಟ್ ತಗೊಂಡು BA ನಲ್ಲಿ?
ನಾನು BA ಅಲ್ಲಿ ನಾನು ಮೇಜರ್ ಕನ್ನಡ ತಗೊಂಡಿರೋದು ಸರ್.
ಹಾಂ ಹಾಂ, ಎಲ್ಲ ಪಾಸ್ ಆಗಿತ್ತು ಎಲ್ಲರೂ?
ಹಾ, ಖಂಡಿತ ಎಲ್ಲ ಪಾಸ್ ಆಗಿದೆ.
ಹಾಂ, ತಾವು ಹಾಡುಗಾರಿಕೆ ತಾವು ಮಾಡ್ತೀರಿ ಅಂತ ಗೊತ್ತಾಯ್ತು. ಚಿಕ್ಕ ವಯಸ್ಸಿನಲ್ಲಿ ಹಾಡುಗಾರಿಕೆ ಪ್ರಾರಂಭ ಆಗಿದ್ದು ಹೇಗೆ, ದಯಮಾಡಿ ತಿಳಿಸ್ಕೊಡಿ ಸ್ವಲ್ಪ ನಮಗೆ.
ನನಗೆ ಚಿಕ್ಕ ವಯಸ್ಸಲ್ಲಿ ನನಗೆ ಹಾಡು ಅನ್ನೋದು ನಮ್ಮ ತಾಯಿ ಬಂದು 9 ವರ್ಷದ ಹುಡುಗಿ ಇದ್ದಾಗ ನನಗೆ ಸೇರ್ಸಿದ್ರು ನನಗೆ. ನನ್ಗೆ ಅವಾಗ್ಲಿಂದನೂ ಹಾಡು ಅನ್ನೋದು ತುಂಬಾ ಇಂಟ್ರೆಸ್ಟ್ ಇತ್ತು ನನಗೆ. ಅಲ್ಲಿಂದ ನಂದು ಶುರು ಆಯ್ತು ನನಗೆ. ಅಲ್ಲಿಂದ ನಾನು 2 ವರ್ಷ ಆದ್ಮೇಲೆ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ, ಆಮೇಲೆ ಪ್ರತಿಭಾ ಕಾರಂಜಿ ಈ ಕಡೆ ಎಲ್ಲ ನಾನು ಹಾಡುಗಳನ್ನ ಹಾಡ್ತಾ ಇದ್ದೆ.
ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಹಾಡಿದ್ದೆ ಅಂತ ಹೇಳಿದ್ರು, ಅವಾಗ ಎಷ್ಟು ವರ್ಷ ಆಗಿತ್ತು ನಿಮ್ಗೆ ಅವಾಗ?
ನನಗೆ ಅವಾಗ ಒಂದು 10-11 ವರ್ಷದ ಹುಡುಗಿ ನಾನು.
ಹ್ಮ್
ಆವಾಗ ಹಾಡ್ತಾ ಇದ್ದೆ ಅಲ್ಲಿ. ಆಮೇಲೆ ಪ್ರತಿಭಾ ಕಾರಂಜಿ ಸ್ಕೂಲಿಂದ ಹೋಗ್ತಾ ಇದ್ದೆ ನಾನು.
ಹ್ಮ್ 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 ಸಾಹಿತ್ಯ ಸಮ್ಮೇಳನದಲ್ಲಿ ಹಾಡಿದ ಯಾವ ಹಾಡದಲ್ಲಿ ಹಾಡಿದ್ದೆ ಅಂತ ಅಲ್ಲಿ?
ಅಲ್ಲೆಲ್ಲ ಹಾಡ್ತಾ ಇದ್ದೆ ನಾನು ಪ್ರತಿಭಾ ಕಾರಂಜಿಲಿ. ನಾನು ಅಲ್ಲಿ ಕನ್ನಡ ಗೀತೆಗಳು, ಆಮೇಲೆ ಜಾನಪದ ಗೀತೆಗಳು, ಭಾವಗೀತೆಗಳು ಇದೆಲ್ಲ ಹಾಡ್ತಾ ಇದ್ದೆ ನಾನು.
ಹ್ಮ್ ಹ್ಮ್ ಪ್ರತಿಭಾ ಕಾರಂಜಿಯಲ್ಲಿ ನಮ್ಮ ಶಾಲೆ ಲೆವೆಲಲ್ಲಿ ಆಗತ್ತೆ ಅದು. ಅಲ್ಲಿ ಯಾವಾಗ ಹಾಡುಗಳಂತ ಹಾಡ್ತಾ ಇದ್ದಿ ತಾವು?
ನಾನು ಅಲ್ಲಿ ಭಕ್ತಿ ಗೀತೆಗಳು ಹಾಡ್ತಿದ್ದೆ, ದೇವ್ರ ನಾಮಗಳು ಹಾಡ್ತಿದ್ದೆ, ಆಮೇಲೆ ಭಾವಗೀತೆಗಳು, ಜಾನಪದ ಗೀತೆಗಳು, ದೇಶಭಕ್ತಿ ಗೀತೆಗಳು ಇದೆಲ್ಲ ಹಾಡ್ತಾ ಇದ್ದೆ ನಾನು.
ಹ್ಮ್ ಹ್ಮ್ ಆಮೇಲೆ ಹೈಸ್ಕೂಲ್ನಲ್ಲಿ ಕಾಂಪಿಟೇಷನ್ ನಡೀತಾ ಇತ್ತು ಅವಾಗ?
ಹೈಸ್ಕೂಲಲ್ಲಿ ಕಾಂಪಿಟೇಷನ್ಸ್ಗಳೆಲ್ಲ ಹೋಗ್ತಾ ಇದ್ದೆ. ಆಮೇಲೆ ಇದು ಸುಮಾರು ಕಡೆ ಎಲ್ಲ ಕಚೇರಿಗಳೆಲ್ಲ ಕೊಟ್ಟಿದ್ದೀನಿ, ದೇವಸ್ಥಾನಗಳಲ್ಲೆಲ್ಲ ಕಚೇರಿ ಎಲ್ಲ ಕೊಟ್ಟಿದ್ದೀನಿ.
ದೇವಸ್ಥಾನದಲ್ಲಿ ಹೈಸ್ಕೂಲಲ್ಲಿ ಓದ್ತಾ ಇರ್ಬೇಕಾದ್ರೆ ಕಚೇರಿ ಕೊಡೋಕ್ಕೆ ಪ್ರಾರಂಭ ಮಾಡಿದ್ರಾ?
ಹಾ, ಹೌದು.
ಹಾಂ ಹಾಂ, ಯಾವ ಯಾವ ದೇವಸ್ಥಾನಗಳಲ್ಲಿ ಕಚೇರಿ ಕೊಡ್ತಾ ಇರ್ತಾವು?
ದೇವಸ್ಥಾನ ಅಲ್ಲಿ ಈಶ್ವರನ್ ದೇವಸ್ಥಾನ, ಗಣಪತಿ ದೇವಸ್ಥಾನ, ಈ ತರ ದೇವಸ್ಥಾನಗಳಲ್ಲೆಲ್ಲ ಕರಿತಾ ಇದ್ರು. ನಾನು ಹಾಡ್ತಾ ಇದ್ದಿದ್ದು ನೋಡಿ ಅವರು ಕರಿತಾ ಇದ್ರು, ಬಂದು ಹಾಡಿ ಅಂತೆಲ್ಲ ಹೇಳ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಬಂದು ಹಾಡ್ತಾ ಇದ್ದೆ ನಾನು.
ಅಲ್ಲಿ ಬೇರೆ ದೇವನಾಮಗಳು, ಭಕ್ತಿಗೀತೆಗಳು ಹಾಡ್ತಾ ಇರ್ತಾವ ಅಲ್ಲಿ.
ದೇವ್ರ ನಾಮಗಳು, ಭಕ್ತಿ ಗೀತೆಗಳು ಹಾಡ್ತಾ ಇದ್ದೆ ನಾನು.
ಈಶ್ವರನ ದೇವಸ್ಥಾನ, ಗಣೇಶನ ದೇವಸ್ಥಾನ, ರಾಘವೇಂದ್ರ ಸ್ವಾಮಿ ದೇವಸ್ಥಾನ, ಎಲ್ಲ ದೇವಸ್ಥಾನಗಳು ನಿಮ್ಮ ಹಾಡುಗಾರಿಕೆ ನೋಡಿ ಅವರು ಕರಿತಾ ಇದ್ರು.
ಗಣಪತಿ ದೇವಸ್ಥಾನ, ದೇವಿ ದೇವಸ್ಥಾನ. ಹೌದು ಹೌದು ಹೌದು
ಮಹಾಮಂಗಳಾರತಿ ಆಗೋ ಟೈಮ್ಗೆ ಕರೆಕ್ಟಾಗಿ ಕರೆದು ಒಂದು ಹಾಡುಗಾರಿಕೆಯನ್ನ, ದೇವರನಾಮವನ್ನು ಹಾಡಿಸಿ ನಂತರ ಮಹಾಮಂಗಳಾರತಿ ಮಾಡಿ ಎಲ್ಲರಿಗೂ ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದಾರೆ.
ಹೌದು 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 ಹೌದು.
ಈ ತರ ನಿಮ್ಗೆ ಎಲ್ಲ ಕಡೆ ಎಲ್ಲ ದೇವಸ್ಥಾನಗಳು ತಾವು ಕರಿತಾ ಇದ್ದಲ್ಲ, ತಮ್ಗೆ ಏನ್ ಅನಿಸ್ತಾ ಇತ್ತಾಗ ನಿಮ್ಗೆ ಅವಾಗ?
ಅವಾಗ ತುಂಬಾ ಖುಷಿ ಆಗ್ತಾ ಇತ್ತು. ನಾನು ಇನ್ನೂ ಮುಂದಕ್ಕೆ ಇನ್ನೂ ಒಳ್ಳೆ ಇದಲ್ಲಿ ಹೋಗ್ಬೇಕು, ಇನ್ನು ಈ ದೇವಸ್ಥಾನ ಇದೆಲ್ಲ ಕರೀತಾ ನಂದು ಪ್ರತಿಭೆ ಒಳಗಡೆನೆ ಇರ್ಬಾರ್ದು, ನಾಲ್ಕ್ ಜನಕ್ ಹೆಲ್ಪ್ ಆಗ್ಬೇಕು ಅಂತ ನಾನು ಅದನ್ನ ಮುಂದುವರ್ಸ್ಕೊಂಡ್ ಮುಂದುವರ್ಸ್ಕೊಂಡ್ ಹೋದೆ ನಾನು. ಆಮೇಲೆ ಒಂದು ಕಾಲೇಜಿಗೆ ಬಂದಾಗ ಬೇರೆ ತರ ನಾನು ಮಾಡಿದೆ. ಅವಾಗ ಒಂದ್ ಇಬ್ರು ಸ್ಟೂಡೆಂಟ್ಸ್ನ ನಾನು ಪಾಠ ಮಾಡಕ್ ಶುರು ಮಾಡಿದೆ. ನಾನು ನೋಡೋಣ ಒಂದು ಹೆಂಗೆ ನಾನು ಮಾಡ್ಬೋದು ಅನ್ನೋದ್ ಮಾಡ್ದೆ. ನಾನು ಆಕ್ಚುಲಿ ನನಗದು ಅಲ್ಲಿಂದ ನನಗೆ ಸ್ಪಿರಿಟ್ ಆಯ್ತು. ನನಗೆ ನಾನು ಹಾಡ್ಬೋದು, ನಾನು ಮಾಡ್ಬೋದು, ಒಂದು ಮುಂದುವರ್ಸ್ಕೊಂಡು ಹೋಗ್ಬೋದು ಅಂತ ಬಂತು ನನಗೆ.
ಕಾನ್ಫಿಡೆಂಟ್ ಬಂತು ನಿಮಗೆ. ನೀವು ಬೇರೆಯವರಿಗೆ ಮಕ್ಕಳಿಗೆ ಪಾಠ ಹೇಳ್ಕೊಡ್ಬೇಕು ಅಂತಂದ್ರೆ ನೀವು ಫಸ್ಟ್ ಅದು ಪರ್ಫೆಕ್ಟ್ ಆಗಿರ್ಬೇಕು ಅದಕ್ಕೆ.
ಹೌದು ಹೌದು, ಖಂಡಿತ.
ಅಲ್ಲ, ತಾವು ಅದನ್ನ ತಮಗೆ ಪರ್ಫೆಕ್ಷನ್ ಆಗಿದೆ ತಮಗೆ ಅನ್ಸುತ್ತಾ ನಿಮ್ಗೆ ಆಗ?
ಅವಾಗ ನನ್ಗೆ ಖಂಡಿತ ನನಗ ಅವಾಗ ಅನ್ಸ್ತು. ಯಾಕಂದ್ರೆ ನಾನು ಅವಾಗ ಜೂನಿಯರ್ ಮಾಡ್ಕೊಂಡಿದ್ದೆ, ನನ್ಗೆ ಜೂನಿಯರ್ ಆಗಿತ್ತು, ನನ್ಗೆ ಎಕ್ಸಾಮ್ ಪಾಸ್ ಮಾಡ್ಕೊಂಡಿದ್ದೆ.
ಜೂನಿಯರ್ ಎಕ್ಸಾಮ್ ಪಾಸ್ ಮಾಡ್ಕೊಂಡಿದ್ರು.
ಅವಾಗ ನನ್ಗೆ ಅನ್ಸ್ತು ಒಂದು ಮಕ್ಳಿಗ್ ಮಾಡೋಣ ಅಂತ.
ಹ್ಮ್
ನಾನು ಅವಾಗ್ಲಿಂದ ಶುರು ಮಾಡಿದೆ. ಒಂದ್ ಇಬ್ರು ಮಕ್ಳು ಬರ್ತಾ ಇದ್ರು, ಹಾಡ್ಗಳೆಲ್ಲ ಹೇಳ್ಕೊಡ್ತಾ ಇದ್ದೆ ನಾನು.
ಹ್ಮ್ ಹ್ಮ್ ಹ್ಮ್
ಆ ಮಕ್ಳು ಕಲಿತಾ ಇದ್ರು, ಚೆನ್ನಾಗಿ ಕಲಿತಾ ಇದ್ರು.
ಹ್ಮ್
ಅದನ್ನೇ ನಾನು ಇಲ್ವರ್ಗೂವೆ ನಾನು ಅದನ್ನ ಮುಂದುವರ್ಸ್ಕೊಂಡ್ ಬರ್ತಾ ಇದೀನಿ. ನಾನು ಅದನ್ನ
ಜೂನಿಯರ್ ಎಕ್ಸಾಮ್ ಯಾವಾಗ ಪಾಸ್ ಮಾಡಿದ್ರು ತಾವು?
ನಾನ್ ಮಾಡಿದ್ದು ಜೂನಿಯರ್ ಎಕ್ಸಾಮು ಹೈಸ್ಕೂಲಲ್ಲಿ ಮಾಡಿದ್ ನಾನು.
ಎಷ್ಟು ಸುಮಾರು 14-15 ವರ್ಷ ಆಗಿತ್ತು ಅವಾಗ.
ಒಂದ್ 10, ಹಾ ಹೌದು, ಸೀನಿಯರ್ ಆಯ್ತು.
ಆಮೇಲೆ ಸೀನಿಯರ್ ಆಯ್ತು ಆಮೇಲೆ.
ಆಮೇಲೆ ಅದು PUCಲಿ ಮಾಡ್ಕೊಂಡಿರೋದು ನಾನು.
ಹಾಂ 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 ಆಮೇಲೆ ತಾವು ಕಾಲೇಜ್ಗೆ ಬಂದಮೇಲೆ ಎಲ್ಲೆಲ್ಲಿ ಆಡೋಕ್ಕೆ ಶುರು ಮಾಡಿದ್ರು ತಾವು ಆಮೇಲೆ?
ನಾನ್ ಕಾಲೇಜಿಗೆ ಬಂದಾಗ ಕಲಾಮಂದಿರದಲ್ಲಿ ಹಾಡ್ದೆ.
ಹ್ಮ್
ಆಮೇಲೆ ಇದು ಇದ್ರಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಸುಮಾರು ಕಡೆ ಕರೆದಿದ್ರು, ಅಲ್ಲಿಗೆ ಬಂದು ಹಾಡಿದ್ದೆ.
ಹ್ಮ್ ಹ್ಮ್
ಆಮೇಲೆ ಬನ್ನಿ ಮಂಟಪದೆಲ್ಲ ಹಾಡಿದ್ದೆ ನಾನು.
ಹ್ಮ್
ಆಮೇಲೆ ಸುಮಾರು ಕಡೆ ಎಲ್ಲ ವರ್ಕ್ಶಾಪ್ಸ್ ಗಳೆಲ್ಲ ಏನ ಮಾಡ್ತಾ ಇದ್ರು, ಅವಾಗ ಅಲ್ಲಿ ಹೋಗಿ ನಾನು ಅಲ್ಲಿ ಹೇಳ್ಕೊಡ್ತಾ ಇದ್ದೆ.
ಹ್ಮ್
ಅಲ್ಲಿ ಸುಮಾರು ಸ್ಟೂಡೆಂಟ್ಸ್ ಗಳಿದ್ರು, ಅವ್ರಿಗೆಲ್ಲ ಹೇಳ್ಕೊಡ್ತಾ ಇದ್ದೆ. ನಾನು ಕಲಿತಿದ್ದೆ, ಜೊತೆಗೆ ಹೇಳ್ಕೊಡ್ತಾ ಇದ್ದೆ.
ಹ್ಮ್ ಹ್ಮ್ ಕಲಾಮಂದಿರದಲ್ಲಿ ಯಾವ ಯಾವ ಸಮಾರಂಭದಲ್ಲಿ ತಾವು ಆಡಿದ್ದೀರಾ?
ಕಲಾಮಂದಿರದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಈ ತರ ಎಲ್ಲ ತುಂಬಾ ಚೆನ್ನಾಗಿ ಅಲ್ಲಿ ಆಗ್ತಾ ಇತ್ತು. ಅವಾಗ ಅದೆಲ್ಲ ಹಾಡ್ತಿದ್ದೆ. ಆಮೇಲೆ ಅಲ್ಲಿ ಕಾಂಪಿಟೇಷನ್ಸ್ ಗಳೆಲ್ಲ ಇತ್ತು, ಅವಾಗ ಅಲ್ಲಿ ಹೋಗಿ ಹಾಡ್ತಾ ಇದ್ದೆ.
ಹ್ಮ್
ಅಲ್ಲಿ
ಹ್ಮ್ ಬನ್ನಿ ಮಂಟಪದಲ್ಲಿ?
ಬನ್ನಿ ಮಂಟಪದಲ್ಲಿ ಇದು ನಾಡಗೀತೆಗಳು ಹಾಡ್ತಿ 2 ವರ್ಷ ಹಾಡಿದೀನಿ ಕಂಟಿನ್ಯೂಸ್ ಆಗಿ.
ಹ್ಮ್
ನಮ್ದೊಂದು ಟ್ರೂಪ್ ಇತ್ತು ಅಲ್ಲಿ, ಅದ್ರ ಮುಖಾಂತರ ನಾಡಗೀತೆ ಹಾಡಕ್ ಹೋಗಿದ್ವಿ.
ಹ್ಮ್ ಬರೀ ಇದು ಭಕ್ತಿಗೀತೆ, ಭಾವಗೀತೆ, ಜನಪದ ಗೀತೆ, ನಾಡಗೀತೆ ಎಷ್ಟು ಮಾತ್ರ ಆಡ್ತಿದ್ರು ಅಥವಾ?
ಸಂಗೀತ ಇದು ಅಲ್ಲಿ ದೇವ್ರನಾಮ, ಭಕ್ತಿಗೀತೆ ಎಲ್ಲ ಹಾಡ್ತಿದ್ದೆ. ಆಮೇಲೆ ಕಚೇರಿಗಳಿಗೆ ಸಂಗೀತ ಕಚೇರಿ ಒಂದ್ 2 ಕಡೆ ಕೊಟ್ಟಿದ್ದೀನಿ ನಾನು.
ಪಕ್ಕವಾದ ಸಹಿತವಾಗಿ ನೀವು ಕಚೇರಿಗಳನ್ನು ಮಾಡ್ತಾ ಇದ್ರಿ.
ಹಾ, ಮಾಡ್ತಾ ಇದ್ದೆ.
ಕಚೇರಿಯಲ್ಲಿ ಬರೀ ದೇವ್ರ ನಾಮಗಳು, ಭಕ್ತಿಗೀತೆಗಳನ್ನ ತಾವು ಆಡ್ತಾ ಇದ್ರಿ.
ಹೌದು.
ಎಲ್ಲೆಲ್ಲಿ ತಾವು ಕಚೇರಿಗಳನ್ನು ಕೊಟ್ಟಿದ್ದೀರ ತಾವು?
ನಾನು ರಾಮೋತ್ಸವ ಅಂದ್ರೆ ರಾಮನವಮಿ ಟೈಮಲ್ಲಿ ರಾಮನ್ ದೇವಸ್ಥಾನಗಳಲ್ಲಿ, ಆಮೇಲೆ ಗಣಪತಿ ದೇವಸ್ಥಾನಗಳಲ್ಲೆಲ್ಲ ನಾನು ಕಚೇರಿ ಕೊಟ್ಟಿದ್ದೀನಿ.
ಹ್ಮ್ ಹ್ಮ್ ಕೃಷ್ಣ ಜನ್ಮಾಷ್ಟಮಿ ದಿವಸನೂ ಕೂಡ ಆಡಿದ್ದೀರಾ?
ಹಾ, ಖಂಡಿತ ಸರ್.
ಹಾ ಹಾ ಆಮೇಲೆ ಶಾಸ್ತ್ರೀಯ ಸಂಗೀತವನ್ನ ಕಲ್ತಿದ್ದು ಹೆಂಗೆ?
ನಾನು ಶಾಸ್ತ್ರೀಯ ಸಂಗೀತ ನಾನು 10 ವರ್ಷದ ಹುಡುಗಿ ಇದ್ದಾಗ ನಾನು ಶುರು ಮಾಡಿದ್ದು.
ಹ್ಮ್
ನಾನು ಹೈಸ್ಕೂಲ್ ಬಂದಾಗ ನಾನು ಜೂನಿಯರ್ ಪಾಸ್ ಮಾಡ್ಕೊಂಡೆ.
ಹ್ಮ್
ಆಮೇಲೆ ಸೀನಿಯರ್ ಹೈಸ್ಕೂಲಲ್ಲಿ ಮಾಡ್ಕೊಂಡು PUCಲಿ ಸೀನಿಯರ್ ಮಾಡ್ಕೊಂಡೆ.
ಅಲ್ಲಿ ಜೂನಿಯರ್ ಸ್ಟೇಜ್ ಮಾಡ್ಕೊಂಡು ಆಮೇಲೆ ಶಾಸ್ತ್ರೀಯ ಸಂಗೀತವನ್ನು ಕಲ್ತ್ಕೊಂಡು ಆಮೇಲೆ ಕಚೇರಿ ಮಾಡೋದಕ್ಕೆ ತಾವು ಶುರು ಮಾಡಿದೆ.
ಹೌದು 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 ಹೌದು.
ಆಮೇಲೆ ತಾವು ನಿಮ್ಮದೇ ಒಂದು ತಂಡ ಕಟ್ಕೊಂಡಿದ್ರಾ?
ಹೌದು, ಖಂಡಿತ. ನಮ್ದು ಒಂದು ತಂಡ ಇದೆ, ಸಪ್ತಸ್ವರ ಸಂಗೀತ ಶಾಲೆ ಅಂತ ಒಂದು ಈಗ 3 ವರ್ಷದಿಂದ ನಾವು ನಡೆಸ್ತಾ ಇದೀವಿ. ಅಲ್ಲಿ ನನ್ಗೆ ನನ್ನ ತಂಡದಿಂದ ಒಂದು 15 ಜನ ಲೇಡೀಸ್ ಇದೀವಿ. ನಾವು 3 ವರ್ಷದಿಂದ ದಸರಾ ಟೈಮಲ್ಲಿ, ರಾಮೋತ್ಸವ ಟೈಮಲ್ಲಿ ಹಾಡಕ್ ಹೋಗ್ತೀವಿ ನಾವು.
ಎಲ್ಲಿದೆ ಇದು ನಿಮ್ಮ ಸಪ್ತಸ್ವರ ಬಳಗ ಇದು?
ನಮ್ದು ಶ್ರೀರಾಮ್ಪುರದಲ್ಲಿದೆ ಸರ್.
ಹಾ ಹಾ ಶ್ರೀರಾಮ್ಪುರದಲ್ಲಿ ಇದೆ ಅದು.
ಶ್ರೀರಾಮ್ಪುರದಲ್ಲಿದೆ ಸರ್.
ಅಲ್ಲಿ ಒಂದು ಸುಮಾರು ಒಂದು 15-20 ಹುಡುಗರು ಬರ್ತಾರ ಸಂಗೀತ ಪಾಠ ಕೇಳಿಸ್ಕೊಳ್ಳೋದಕ್ಕೆ?
ಹಾ ಸರ್. ಹಾ ಹೌದು ಸರ್. ಸಂಗೀತಕ್ಕೆ ಲೇಡೀಸ್ ನಾವ್ ಒಂದ್ 15 ಜನ ಬರ್ತಾರೆ, ಮಕ್ಕಳು ಒಂದ್ 12 ಜನ ಇದ್ದಾರೆ ಸರ್.
ಹ್ಮ್ ಹ್ಮ್ ಅಲ್ಲಿ ಹುಡುಗರಿಗೆ ಸಂಗೀತ ಅಭ್ಯಾಸ ಮಾಡಿಸೋದು, ಅವ್ರ ಕಂಠ ನೋಡ್ಕೊಂಡು ಅವ್ರು ಹೆಂಗ್ ಆಡ್ತಾರೆ ನೋಡ್ಕೊಂಡು ಅವ್ರಿಗೆ ಜೂನಿಯರ್ ಸೀನಿಯರ್ ಎಕ್ಸಾಮ್ ಕೊಡ್ಸೋದು, ಪಾಸ್ ಮಾಡ್ತೀವಿ ಮುಂದಕ್ಕೆ ಒಳ್ಳೆ ಅಭ್ಯಾಸ ಮಾಡಿ ಕಳ್ಸ್ಕೊಡ್ತೀರ ತಾವು ಹಾಗೆ.
ಹೌದು ಹೌದು ಸರ್. ಹೌದು, ಖಂಡಿತ. ಹೌದು ಹೌದು ಸರ್.
ಆಮೇಲೆ ಸಪ್ತಸ್ವರ ತಂಡದಿಂದ ಏನೇನು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀರ ತಾವು?
ಸರ್, ಸಪ್ತಸ್ವರ ಕಾರ್ಯಕ್ರಮದಲ್ಲಿ ಅದೇ ಮಕ್ಳಿಗೆ ಹಾಡುಗಳೆಲ್ಲ ಹಾಡ್ ಹೇಳಿ ಅವ್ರಿಗೆ ಇವಾಗ ಸುಮಾರು ಕಡೆ ಎಲ್ಲ ಕಾಂಪಿಟೇಷನ್ಸ್ ಗಳೆಲ್ಲ ಇರತ್ತೆ ಸರ್. ಅಲ್ಲಿ ಎಲ್ಲ ಕಳಿಸ್ತೀನಿ ಸರ್, ಹೇಳಿ ಹೋಗಿ ಹಾಡಿ ಅಂತ ಹೇಳ್ತೀನಿ.
ಹ್ಮ್
ಯಾಕಂದ್ರೆ ಅವರಲ್ಲಿರೋ ಪ್ರತಿಭೆ ಹೊರಗ್ ಬರ್ಬೇಕು, ಅವರನ್ನ ಚೆನ್ನಾಗಿ ಟ್ರೈನ್ ಮಾಡಿ ಹಾಡಕ್ಕೆ ನಾನು ಅವ್ರಿಗೆ ಹೇಳ್ತೀನಿ ಸರ್.
ಹ್ಮ್
ಅವ್ರು ಹಾಡ್ತಾರೆ ಸರ್, ಚೆನ್ನಾಗಿ ಹಾಡ್ತಾರೆ ಮಕ್ಳು.
ಈ ಕಾಂಪಿಟೇಷನ್ಗಳಲ್ಲಿ ಏನೇನು ಸಿಲೆಬಸ್ ಇದೆ, ಜೂನಿಯರ್ಸ್ ಎಕ್ಸಾಮ್ ಅಲ್ಲಿ ಏನ್ ಸಿಲೆಬಸ್ ಇದೆ ಆ ಸಿಲೆಬಸ್ ಪ್ರಕಾರ ಮಕ್ಕಳಿಗೆ ಟ್ರೈನಿಂಗ್ ಕೊಡ್ತಿರ್ತಾವು.
ಹ್ಮ್. ಹೌದು, ಖಂಡಿತ.
ಇಂತಿಂತ ಆಡ್ಬೇಕು, ಶಾಸ್ತ್ರೀಯ ಸಂಗೀತ ಆಡ್ಬೇಕು, ಭಾವಗೀತೆ ಆಡ್ಬೇಕು, ಭಕ್ತಿಗೀತೆ ಆಡ್ಬೇಕು, ಹಿಂಗೆ ಆಡ್ಬೇಕು, ಶ್ರುತಿ ಮುಖ್ಯವಾಗಿ ಇರ್ಬೇಕು, ಮತ್ತು ಓಪನ್ ಆಗಿ ಆಡ್ಬೇಕು, ಎಲ್ಲ ತಾವು ಹೇಳ್ಕೊಟ್ಟು ಎಕ್ಸಾಮ್ ಕೊಡ್ಸಿ ಅವ್ರಿಗೆ ಅವ್ರು ತಯಾರು ಮಾಡಿ ಪಾಸ್ ಮಾಡಿಸಿ ಕಳ್ಸ್ಕೊಡ್ತೀರ ಅವ್ರಿಗೆ.
ಹೌದು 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 ಹೌದು. ಖಂಡಿತ ಸರ್.
ನಾನು ತಮ್ಮದು ಮದುವೆ ಆಗಿದೆ ಮೇಡಮ್ ತಮಗೆ?
ಹೌದು ಸರ್, ಮದ್ವೆ ಆಗಿದೆ.
ತಮ್ಮ ಯಜಮಾನ್ರು ಏನು ಕೆಲಸ ಮಾಡ್ತಾರೆ?
ನಮ್ಮ ಯಜಮಾನ್ರು ರವೀಂದ್ರ ಅಂತ, ಅವರು ಪ್ರೈವೇಟ್ ಕಂಪ್ನಿಲಿ ಕೆಲಸದಲ್ಲಿದ್ದಾರೆ ಸರ್.
ಹಾಂ ಹಾಂ ಎಷ್ಟು ಜನ ಮಕ್ಕಳು ಅವ್ರಿಗೆ?
ನನಗೆ ಒಬ್ಳೆ ಮಗಳು ಸರ್.
ಹಾಂ, ಅವ್ರ ಮಗಳು ಏನು ಮಾಡ್ತಾರೆ ಈಗ?
ಮಗಳು ಇಂಜಿನಿಯರಿಂಗ್ ಓದ್ತಾ ಇದ್ದಾಳೆ.
ನಿಮ್ಮ ಮಗಳೇನು ಹಾಡುಗಾರಿಕೆ ಏನು ಮಾಡ್ತಾರ?
ಅವಳು ಹಾಡ್ತಾಳೆ, ಅದೇ ನನ್ ಜೊತೆ ಹಾಡ್ತಾಳೆ ಸರ್ ಅವಳು.
ಹ್ಮ್ ಹ್ಮ್
ಅವಳು ತುಂಬಾ ಚೆನ್ನಾಗಿ ಹಾಡು ಹೇಳ್ತಾಳೆ.
ನಿಮ್ಮ ಜೊತೆ ಚೆನ್ನಾಗಿ ಹಾಡ್ತಾರ ಅವರು?
ಹಾ, ಹಾಡ್ತಾಳೆ ಸರ್.
ಹಾಂ, ತಾವು 9ನೇ ವಯಸ್ಸಿನಿಂದ ತಾವು ಹಾಡುಗಾರಿಕೆ ಪ್ರಾರಂಭ ಮಾಡ್ಕೊಂಡು ಇದಕ್ಕೆ ಕಚೇರಿ ಗಿಚೇರಿ ಕೊಡೋಂಥ ಮಟ್ಟಕ್ಕೆ ತಾವು ಬಂದಿದ್ರೆ ತಮ್ಗೆ ಏನ್ ಅನ್ಸುತ್ತೆ? ತಮ್ಗೆ ಈ ಒಂದಿನ ಸಾಧನೆ ಮಾಡ್ಬೇಕು ಅನ್ಸುತ್ತೆ, ಏನ್ ಅನ್ಸುತ್ತೆ?
ಹೌದು ಸರ್, ಖಂಡಿತ. ನನಗೆ ಅವಾಗ ಶುರು ಮಾಡಿದ್ದು, ಅಲ್ಲಿಂದ ಇದುವರೆಗೂ ನಾನು ಇನ್ನೂ ಸಾಧನೆ ಮಾಡ್ಬೇಕು, ಒಂದ್ ದೊಡ್ಡ ಮಟ್ಟಿಗೆ ಒಂದು ಶಾಲೆ ಓಪನ್ ಮಾಡ್ಬೇಕು ಅನ್ನೋದು ಒಂದು ಆಸೆ ಇದೆ.
ಹ್ಮ್
ಮಕ್ಕಳನ್ನೆಲ್ಲ ಅವರಲ್ಲಿರೋ ಪ್ರತಿಭೆನೆಲ್ಲ ನಾನು ಹೊರಗ್ ತರ್ಬೇಕು, ಆ ಮಕ್ಳು ಚೆನ್ನಾಗಿ ಮುಂದೆ ಬರ್ಬೇಕು. ಸುಮಾರು ಜನ ಲೇಡೀಸ್ ಎಲ್ಲ ಮನೇಲೇ ಇದ್ದವರು ನನ್ಗೆ ಹಾಡಬೇಕು ಅಂತ ಆಸೆ ಇದೆ, ನಂಗೆ ಹೇಳ್ಕೊಡಿ ಅಂತ ಅಂತ ಪ್ರತಿಭೆಗಳನ್ನೆಲ್ಲ ನಾ ಹೊರಗ್ ತರ್ಬೇಕು, ಅವ್ರುಗಳು ಹಾಡ್ಬೇಕು, ಮುಂದೆ ಚೆನ್ನಾಗ್ ಬರ್ಬೇಕು ಅವ್ರುಗಳೆಲ್ಲ ಅಂತ ಅನ್ನೋದು ಒಂದು ಇದೆ ಸರ್.
ಇವಾಗ ಎಷ್ಟು ವಯಸ್ಸು ಮೇಡಮ್ ತಮ್ಗೆ?
ನನ್ಗೆ ಇವಾಗ 42 ಸರ್ ಈಗ.
ಅಲ್ಲ ಸರ್, ಸುಮಾರು ಒಂದು 32 ವರ್ಷದಿಂದ ನೀವು ಸಂಗೀತ ಅಭ್ಯಾಸ ಮಾಡ್ಕೊಂಡ್ ಬಂದಿದ್ರಿ.
ಹೌದು ಸರ್. ಹೌದು ಸರ್.
ಸಂಗೀತ ಕಚೇರಿ ಕಡ್ದು ಭಕ್ತಿಗೀತೆ, ಭಾವಗೀತೆ, ದೇವಸ್ಥಾನ ಆಡೋದು ಎಲ್ಲ ತರ ಮಾಡ್ಕೊಂಡು ಒಂದು ಹಂತಕ್ಕೆ ಹೆಚ್ಚಿನ ಅನುಭವ ಕೊಡ್ತಾವ ಈಗ ಪಡ್ಕೊಂಡಿದ್ರಿ ಈಗ.
ಹೌದು ಹೌದು ಸರ್.
ಈ ಸಂಗೀತದಲ್ಲಿ ಆಸಕ್ತಿ ಇರ್ತಕ್ಕಂಥವ್ರಿಗೆ, ಯುವ ಪ್ರತಿಭೆಗಳಿಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ ತಾವು?
ಖಂಡಿತ ಸರ್, ಅವರಲ್ಲಿರೋ ಪ್ರತಿಭೆನ ಈಚೆ ಬರ್ಬೇಕು ಸರ್. ಅವ್ರು ಕಲಿಬೇಕು, ಅವರು ಚೆನ್ನಾಗಿ. ಅವರು ಒಳಗಡೆನೆ ಇದ್ರಲ್ಲಿ ಇಟ್ಕೋಬಾರ್ದು, ಹೊರಗಡೆ ಬಂದು ಒಂದ್ ನಾಲ್ಕ್ ಜನ ಮುಂದೆ ಹಾಡಿದ್ರೆ ಅವ್ರಿಗೂ ಒಂದು ನೆಕ್ಸ್ಟ್ ಇರೋರ್ಗುವೆ ಒಂದು ಒಂದು ಎಂಕರೇಜ್ಮೆಂಟ್ ಆಗತ್ತೆ. ಆಮೇಲೆ ಅವ್ರು ಕಲಿಬೇಕು ಚೆನ್ನಾಗಿ ಅಂತ ಅನ್ನೋದು ಒಂದಿದೆ ಸರ್.
ಮಕ್ಕಳಿಗೆ ಒಳ್ಳೆ ಕಂಠ ಇರ್ತದೆ ಅವ್ರಿಗೆ. ಮನೇಲಿ ಚೆನ್ನಾಗಿ ಆಡ್ತಾರೆ, ಸಣ್ಣ ಪುಟ್ಟದ್ದು ಭಾವಗೀತೆ ಭಕ್ತಿಗೀತೆ ಮನೇಲಿ ಆಡ್ತಾರೆ, ದೇವ್ರ ಮನೆಯಲ್ಲಿ ದೇವ್ರ ಮನೆ ಮುಂದೆ ಆಡ್ತಾ ಇರ್ತಾರೆ. ಅಂಥವ್ರನ್ನ ಸೆಲೆಕ್ಟ್ ಮಾಡ್ಕೊಂಡು ತಾವು ಅವರು ಹಾಡುಗಾರಿಕೆಯನ್ನು ಕಲ್ತ್ಕೊಂಡ ಮುಂದಕ್ಕೆ ಒಳ್ಳೆ ಭವಿಷ್ಯ ಬರ್ತದೆ, ಮುಂದೆ ಒಳ್ಳೆ ಗಾಯಕರಾಗ್ಬೋದು ಅಂತ ತಾವು ಹೇಳಕ್ ಇಷ್ಟಪಡ್ತೀರಿ.
ಹೌದು ಹೌದು, ಖಂಡಿತ.
ಮತ್ತು ಮಕ್ಕಳು ಸ್ಟೇಜ್ ಫಿಯರ್ ಹೋಗ್ಬೇಕು ಅಂತ ಹೇಳಿದ್ರೆ ಹಾಡುಗಾರಿಕೆ ಕಲ್ತ್ಕೊಂಡು ಚೆನ್ನಾಗಿ ಓಪನ್ ಆಗಿ ಆಡಿ ಎಲ್ಲ ಕಡೆ ಆಡ್ತಾ ಇದ್ರೆ ಆಟೋಮೆಟಿಕ್ ಆಗಿ ಅವರಿಗೆ ಸ್ಟೇಜ್ ಫಿಯರ್ ಹೋಗುತ್ತೆ, ಎಲ್ಲ ಕಡೆ ಲೀಲಾಜಾಲವಾಗಿ ಭಯ ಇಲ್ದೇನೆ ಆಡ್ಬೋದು ಅಂತ ಹೇಳಕ್ ಇಷ್ಟಪಡ್ತಿರ್ತಾವು.
ಹೌದು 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 ಹೌದು, ಖಂಡಿತ ಖಂಡಿತ.
ಆಮೇಲೆ ದೇವರು ಕೊಟ್ಟಿರ್ತಕ್ಕಂಥ ಕಂಠಸಿರಿಯನ್ನ ಉಪಯೋಗಿಸ್ಕೋಬೇಕು. ಎಲ್ಲರೂ ಕೂಡ ಒಳ್ಳೆ ಕಂಠಸಿರಿ ಕೊಟ್ಟಿರ್ಲಿಕ್ಕಿಲ್ಲ, ಕೆಲವರಿಗೆ ಸುಶ್ರಾವ್ಯವಾಗಿರ್ತಕ್ಕಂಥ ಕಂಠ ಕೊಟ್ಟಿರ್ತಾನೆ. ಅಂಥವ್ರು ದೇವರು ಕೊಟ್ಟಿರ್ತಕ್ಕಂಥ ಈ ಒಂದು ಕಂಠಸಿರಿಯನ್ನ ಉಪಯೋಗಿಸ್ಕೊಂಡು ಹಾಡುಗಾರಿಕೆಯನ್ನು ಕಲಿಬೇಕು ಅಂತ ತಾವು ಹೇಳಕ್ಕೆ ಇಷ್ಟಪಡ್ತೀರ ತಾವು.
ಹೌದು, ಖಂಡಿತ
ಸಂದರ್ಶನ ತಾವು ಮಾಡ್ತಾ ಇದ್ರಿ, ನಾವು ಮಾಡ್ತಾ ಇದ್ವಿ ಈಗ ನಮ್ಮ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ಅಲ್ಲಿ ಸಂದರ್ಶನ ನಮಗೆ ಮಾಡ್ತಾ ಇದ್ವಿ. ತಾವು ಒಂದು ಸಂಸ್ಕೃತ ಪಾಠಶಾಲೆ ಒಂದು ಸಮಾರಂಭ ಇತ್ತು, ಅಲ್ಲಿ ತಾವು ಹಾಡುಗಾರಿಕೆಯನ್ನು ಮಾಡ್ತಾ ಇದ್ರಿ. ತಾವು ನಿಮ್ಮ ಹಾಡುಗಾರಿಕೆಯನ್ನು ಕೇಳಿ ನನಗೆ ತುಂಬಾ ಸಂತೋಷ ಆಯ್ತು. ನಿಮ್ಮ ಕಂಠ ಶರೀರ ತುಂಬಾ ಚೆನ್ನಾಗಿದೆ ಅಂತ ಅನಿಸ್ತು. ನಮ್ಮ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ಅಲ್ಲಿ ಬಂದು ನಾವು ಸಂದರ್ಶನ ಕಾರ್ಯಕ್ರಮ ಮಾಡಿ ತಮ್ಮ ಪ್ರತಿಭೆಯನ್ನ ಹಲವಾರು ಜನಕ್ಕೆ ತೋರಿಸ್ಕೊಡ್ಬೇಕು ಮತ್ತು ತಾವು ಏನು ಸಂಗೀತವನ್ನು ಹೇಳ್ಕೊಡ್ತಕ್ಕಂಥ ಒಂದು ವೃತ್ತಿಯನ್ನು ಕೈಗೊಂಡು ಅದಕ್ಕೆ ಎಲ್ಲರೂ ಕೂಡ ಬಂದು ಸೇರ್ಕೊಳ್ಳೋಕೆ ಅನುಕೂಲ ಆಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಈ ಒಂದು ಸಂದರ್ಶನ ಕಾರ್ಯಕ್ರಮವನ್ನು ಏರ್ಪಾಡು ಮಾಡ್ತೀನಿ. ಈ ಕಾರ್ಯಕ್ರಮ ಬಗ್ಗೆ ನಮ್ಗೆ ಏನ್ ಅನ್ಸುತ್ತೆ ತಮಗೆ?
ಸರ್. ನಮ್ಗೆ ಈ ಕಾರ್ಯಕ್ರಮ ಬಗ್ಗೆ ಅಂದ್ರೆ ನಮ್ಗೆ ಯೂಟ್ಯೂಬ್ ಚಾನಲ್ ಅಂದ್ರೆ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ಅವರು ಇದೊಂದು ಅವಕಾಶ ಕೊಟ್ರಿ ನೀವು. ನಮ್ಮಂತ ಎಲ್ಲೂ ನಾವು ಆಕ್ಚುಲಿ ಎಲ್ಲೂ ಯಾರಿಗೂ ನಾವು ಗುರ್ತಿಸಕ್ಕಾಗ್ ಯಾರು ಇವರು ಹಾಡಿರೋದು ಏನು ಎತ್ತ ಅನ್ನೋದು ಗುರ್ತಿಸಕ್ಕಾಗ್ಲಿಲ್ಲ. ನಿಮ್ ಚಾನಲ್ ಮುಖಾಂತರ ನಾವು ಇದನ್ನ ಹೊರಗಡೆ ತಗೊಂಡ್ ಬಂದ್ರಿ ಸರ್. ನಮ್ಗೆ ಬಹಳ ಖುಷಿ ಆಯ್ತು. ನಿಮ್ ತಂಡದವ್ರಿಗೆ ನಮ್ಗೆ ತುಂಬಾ ಧನ್ಯವಾದಗಳು ಸರ್. ತುಂಬಾ ಖುಷಿ ಆಯ್ತು ಸರ್ ನಮ್ಗೆ.
ಆಮೇಲೆ ಯೂಟ್ಯೂಬ್ ಚಾನಲ್ ನೋಡ್ತಾ ಇರ್ತಕ್ಕಂಥ ವೀಕ್ಷಕರು ಸುಮಾರು ಒಂದು 5,000 ಜನ ಸಬ್ಸ್ಕ್ರೈಬರ್ ನಮ್ಮ ಚಾನಲ್ ಇದ್ದಾರೆ. ಅವರೆಲ್ಲರೂ ಕೂಡ ಈ ಒಂದು ಸಂದರ್ಶನ ಕಾರ್ಯಕ್ರಮ ನೋಡ್ತಾ ಇರ್ತಾರೆ. ಅವ್ರ ಮನೆಯಲ್ಲಿ ಕೂತ್ಕೊಂಡು ಸಂದರ್ಶನ ಕಾರ್ಯಕ್ರಮ ನೋಡ್ತಾ ಇರ್ತಾರೆ. ಅಲ್ಲಿ ಮನೆಯಲ್ಲಿ, ಈ ಅಡಿಗೆ ಮನೆಯಲ್ಲಿ, ದೇವ್ರ ಮನೆಯಲ್ಲಿ, ಬಾತ್ರೂಮ್ ಮನೆಯಲ್ಲಿ ಎಲ್ಲರೂ ಆಡ್ತಾ ಇರ್ತಾರೆ, ಸುಸ್ತಾಗಿ ಆಡ್ತಾ ಇರ್ತಾರೆ. ಅಂಥವ್ರಿಗೆ ತಾವು ಏನಕ್ಕೆ ಇಷ್ಟಪಡ್ತೀರಿ ತಾವು?
ಸರ್ ಖಂಡಿತ ಸರ್, ಅವ್ರುಗಳು ಖಂಡಿತ ಇದು ಹೊರಗ್ ಬರ್ಬೇಕು. ಹಾಡುಗಳು, ನಿಮ್ ಹಾಡನ್ನ ನಾಲ್ಕ್ ಜನ ಕೇಳ್ಬೇಕು, ನಿಮ್ ಹಾಡನ್ನ ನಾಲ್ಕ್ ಜನ ಗುರ್ತಿಸ್ಬೇಕು ಅನ್ನೋದೊಂದು ಆಸೆ ಇದೆ ಸರ್. ಖಂಡಿತ ವೀಕ್ಷಕರೇ, ನಾನೊಂದು ಹೇಳೋದು, ಯಾರೇ ಏನೇ ಇರ್ಲಿ ಸರ್, ಯಾರೇ ಅವ್ರು ಹಾಡ್ಬೇಕು ಅನ್ನೋದು ಏನಾರ ಇದ್ರೆ ಖಂಡಿತ ಹೊರಗ್ ಬನ್ನಿ, ಹಾಡ್ ಹೇಳಿ, ಒಂದ್ ನಾಲ್ಕ್ ಜನ ಗುರ್ತಿಸ್ಲಿ, ನೀವು ಚೆನ್ನಾಗ್ ಕಲ್ತ್ಕೊಂಡು ಇನ್ನೊಬ್ರಿಗೂ ಸ್ಫೂರ್ತಿಯಾಗಿ ನಿಂತ್ಕೊಳ್ಳಿ ಅನ್ನೋದು ಒಂದೊಂದು ಆಸೆ ಇದೆ ಸರ್.
ನಿಮ್ಮ ಮನೆಯಲ್ಲಿ ನಿಮ್ಮ ತಾಯಿಯವರು, ನಿಮ್ಮ ಯಜಮಾನರು ನಿಮ್ಮ ಹಾಡುಗಾರಿಕೆಗೆ ಯಾವ ರೀತಿ ಸ್ಪಂದನೆ ಮಾಡ್ತಾರೆ?
ಸರ್, ಅವ್ರು ತುಂಬಾ ಖುಷಿ ಪಡ್ತಾರೆ. ಇನ್ನೂ ಮುಂದುವರಿ, ಇನ್ನೂ ಚೆನ್ನಾಗಿ ಪ್ರತಿಭೆಗಳನ್ನೆಲ್ಲ ಹೊರಗ್ ತಗೋಬಾ, ನೀನು ಚೆನ್ನಾಗಿ ಮುಂದೆ ಬಾ ಅಂತೆಲ್ಲ ಹೇಳ್ತಾರೆ ಸರ್. ಚೆನ್ನಾಗಿ ಮುಂದೆ ಬಾ ಅಂತ ಹೇಳ್ತಾರೆ.
ನಿಮ್ಮ ತಾಯಿಯವರು ಕೂಡ ಅದೇ ಕೂಡ ಪ್ರೋತ್ಸಾಹ ಕೊಡ್ತಾರೆ ತಾವು ಕೂಡ?
ಖಂಡಿತ ಖಂಡಿತ ಸರ್.
ಇಲ್ಲಿವರೆಗೆ ತಾವು ಬಂದು ತಮ್ಮ ಒಂದು ಹಾಡುಗಾರಿಕೆಯನ್ನ ಒಂದು ಸಮಾರಂಭದಲ್ಲಿ ತಾವು ನೋಡಿದೆ, ನೋಡ್ಬಿಟ್ಟು ನಿಮ್ಮೊಂದು ವೇದಿಕೆ ಒದಗಿಸ್ಕೊಳ್ಬೇಕು ಅಂತ ನಮ್ಮ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ತಮ್ಮೊಂದು ಪರಿಚಯ ಕಾರ್ಯಕ್ರಮ ಇಟ್ಕೊಂಡು ತಾವು ಕೆಲವು ಹಾಡುಗಳನ್ನು ಆಡಿಸಿ ಅದನ್ನು ಪರಿಚಯವನ್ನು ವೀಕ್ಷಕರಿಗೆ ಮಾಡಿಕೊಡ್ಬೇಕು. ಯಾರು ಸಂಗೀತ ಕಲಿಬೇಕು ಅಂತಿದ್ದಾರೆ, ಸಂಗೀತವನ್ನ ಆಲಿಸ್ಬೇಕು ಅಂತಿದ್ದಾರೆ ಅಂತವ್ರಿಗೆಲ್ಲ ಅನುಕೂಲ ಆಗಲಿ ಅಂದ್ಬಿಟ್ಟು ಈ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ವಿ. ತಾವು ಇಲ್ಲಿಗೆ ಬಂದು ಈ ಒಂದು ಸಣ್ಣ ಕಾರ್ಯಕ್ರಮಕ್ಕೆ ತಾವು ಭಾಗವಹಿಸಿ, ಕಾರ್ಯಕ್ರಮ ಭಾಗವಹಿಸಿ ನಮ್ಮ ಅನಿಸಿಕೆಗಳನ್ನ, ಅಭಿಪ್ರಾಯಗಳನ್ನ ತಿಳಿಸ್ಕೊಟ್ಟಿದ್ದೀರಾ. ಇದಕ್ಕಾಗಿ samskruthi Aditya Lokesh YouTube channel ಪರವಾಗಿ ತಮಗೆ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್, ನಮಸ್ಕಾರ. ನಿಮ್ಗೂ ಅಷ್ಟೇ.
ಮತ್ತು ಈ ಸಂದರ್ಭದಲ್ಲಿ ತಮ್ಮ ಒಂದು ಹಾಡನ್ನ ವೀಕ್ಷಕರಿಗೋಸ್ಕರವಾಗಿ ಹಾಡಬೇಕು. ಆಮೇಲೆ ತಾವು ಬೇರೆ ಬೇರೆ ಒಂದು 8-10 ಹಾಡುಗಳನ್ನ ಹಾಡಿದ್ರೆ ಅದನ್ನು ರೆಕಾರ್ಡಿಂಗ್ ಮಾಡ್ಕೊಂಡು ಸಪ್ರೇಟ್ ಸಪ್ರೇಟ್ ಆಗಿ ಅದನ್ನು ಬಿಡುಗಡೆ ಮಾಡ್ತೇನೆ. ಈ ಸಂದರ್ಭದಲ್ಲಿ ಒಂದು ಸಣ್ಣ ಹಾಡನ್ನ ವೀಕ್ಷಕರಿಗೋಸ್ಕರವಾಗಿ ಹಾಡಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ ನಾನು.
ಖಂಡಿತ ಖಂಡಿತ ಸರ್. ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ, ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ, ನಾ ತಾಳಲಾರೆ ಈ ವಿರಹ ಕೃಷ್ಣ, ನಾ ತಾಳಲಾರೆ ಈ ವಿರಹ ಕೃಷ್ಣ, ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ. ಕಮಲವಿಲ್ಲದ ಕೆರೆ ನನ್ನ ಬಾಳು, ಚಂದ್ರನಿಲ್ಲದ ರಾತ್ರಿ ಬೀಳು, ಕಮಲವಿಲ್ಲದ ಕೆರೆ ನನ್ನ ಬಾಳು, ಚಂದ್ರನಿಲ್ಲದ ರಾತ್ರಿ ಬೀಳು, ನೀ ಸಿಗದೆ ಉರಿ ಉರಿ ಕಳೆದೆ ಇರುಳ, ನೀ ಸಿಗದೆ ಉರಿ ಉರಿ ಕಳೆದೆ ಇರುಳ, ಮಾತಿಲ್ಲ ಬಿಗಿದಿದೆ ದುಃಖ ಕೊರಳ, ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ. ಅನ್ನ ಸೇರದು ನಿದ್ರೆ ಬಾರದು ಇಂದು ಒಂದೇ ಸಮ ಕೃಷ್ಣ ಎಂದು ಅನ್ನ ಸೇರದು ನಿದ್ರೆ ಬಾರದು ಇಂದು, ನೆನೆದೆ ಒಂದೇ ಸಮ ಕೃಷ್ಣ ಎಂದು. ಯಾರೋ ಅರಿವರೋ ಹೇಳ ನನ್ನ ನೋವ ಕೃಷ್ಣ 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 ಕೃಷ್ಣ. ಯಾರೋ ಅರಿವರೋ ಹೇಳ ನನ್ನ ನೋವ, ನಿನ್ನವ ನೆಲೆಸಿದೆ ದಾಸಿ ಜೀವ, ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ ಕೃಷ್ಣ. ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ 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 ಕೃಷ್ಣ.
ತುಂಬ ಸುಸ್ಥಿರವಾಗಿ ಹೇಳಿದ್ರ. ತಮಗೆ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ.